ಒಂದು ಸಣ್ಣ ತಪ್ಪು ಒಂದು ದೊಡ್ಡ ಎಡವಟ್ಟನ್ನು ಮಾಡಿದೆ. ಒಬ್ಬ ಮುಖ್ಯವಾದ ಶಿಕ್ಷಕಿ 11 ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ. ಅದು ಹೇಗೆ ಅಂದರೆ, ಒಂದು ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಫ್ರಾಡ್ ಮಾಡೋರು, ಆನ್ಲೈನ್ ಸ್ಕ್ಯಾಮರ್ಗಳು ಜಾಸ್ತಿ ಆಗಿದ್ದಾರೆ ಅಂತ ಎಷ್ಟೇ ಎಚ್ಚರಿಕೆ ವಹಿಸಿದ್ರು, ಎಷ್ಟೇ ಇವ್ರಿಗೆ ಈ ಥರ ಆಗ್ತಾ ಇದೆ ನೋಡಿ ನೋಡಿ ಅಂತ ಎಷ್ಟೊಂದು ವಿಡಿಯೋಸಲ್ಲಾಗಿರ್ಬೋದು, ಎಷ್ಟೊಂದು ಫೋನ್ ಪೊಲೀಸವರಾಗಿರ್ಬೋದು, ಪ್ರತಿಯೊಂದೂ ಕೂಡ ಇದನ್ನು ಎಚ್ಚರಿಕೆ ಮೂಡಿಸ್ತಾನೆ ಇರ್ತಾರೆ. ಆದರೆ ಪದೇ ಪದೇ ಇಂಥವ್ರ ಜಾಲಕ್ಕೆ ಸಿಲುಕೋರು ಜಾಸ್ತಿ ಆಗಿದ್ದಾರೆ. ಎಷ್ಟು ಎಚ್ಚರಿಕೆ ವಹಿಸ್ತಾರೋ, ಎಷ್ಟೆಲ್ಲ ಪ್ರತಿ ಸತಿ ಈಗ ಕಾಲ್ ಬರಬೇಕಾದ್ರೆ ಕೂಡ ಅದೇ ಒಂದು ರಿಂಗ್ ಟೋನ್ ಥರ ಮಾಡಿ ಇಟ್ಟಿದ್ದಾರೆ. ಆ ಥರ ಎಲ್ಲ ನಾವು ಇದು ಕೊಡ್ತಾ ಇದ್ರೆ ಕೂಡ, ಆದರೆ ಸ್ಕ್ಯಾಮರ್ಗಳಿಗೆ ಬಲಿಯಾಗೋರು ಮಾತ್ರ ಕಡಿಮೆ ಆಗಿಲ್ಲ. ಸೊ ಈ ವಿಡಿಯೋ ಯಾಕೆ ಅಂದರೆ ತುಂಬ ಇಂಪಾರ್ಟೆಂಟ್, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಒಬ್ಬ ನಿವೃತ್ತ ಶಿಕ್ಷಕಿ 11 ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ. ಹೇಗೆ ಕಳ್ಕೊಂಡಿದ್ದಾರೆ, ಯಾವ ಕಾರಣಕ್ಕೆ ಕಳ್ಕೊಂಡಿದ್ದಾರೆ ಅನ್ನೋದು ನಾನು ಈ ಪೂರ್ತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಆನ್ಲೈನಲ್ಲಿ ವರ್ಕ್ ಫ್ರಮ್ ಹೋಮ್ ಹುಡುಕೋರ್ಗೆ ಈ ವಿಡಿಯೋನ ಕಳಿಸ್ಕೊಡಿ. ಯಾಕಂದರೆ ವರ್ಕ್ ಫ್ರಮ್ ಹೋಮ್ ಹುಡ್ಕೋದಕ್ಕೆ, ಕೆಲಸ ಹುಡ್ಕೋದಕ್ಕೇ ಹೋಗಿ ಇವತ್ತು 11 ಲಕ್ಷ ರೂಪಾಯಿ ಒಬ್ಬ ಟೀಚರ್, ನಿವೃತ್ತ ಶಿಕ್ಷಕಿ ಒಬ್ಬರು ದುಡ್ಡನ್ನ ಕಳ್ಕೊಂಡಿದ್ದಾರೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹಾಕುವಂಥ ವಿಡಿಯೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ಈ ವಿಡಿಯೋ ಬಗ್ಗೆ ಅನಿಸಿಕೆ ಏನಾದರೂ ಇದ್ದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ಕೊಳ್ತಾ, ಎಷ್ಟೇ ಆಚೆ ಪೊಲೀಸವ್ರು ಆಗಿರ್ಬೋದು, ಆ್ಯಡ್ಗಳಲ್ಲಾಗಿರ್ಬೋದು, ಈ ಥರ ಸ್ಕ್ಯಾಮ್ಗಳು ಆಗ್ತಾ ಇದೆ, ಎಚ್ಚರಿಕೆ ವಹಿಸಿ ಎಚ್ಚರಿಕೆ ವಹಿಸಿ ಅಂತ ಎಷ್ಟೊಂದು ಇದು ಹೇಳ್ತಾನೆ ಇದ್ದಾರೆ. ಬಟ್ ಆದರೆ ಕೂಡ ಇದನ್ನು ಯಾರೂ ಕೇಳ್ತಾ ಇಲ್ಲ. ಒಬ್ಬ ಶಿಕ್ಷಕಿ ಸುಮಾರು ಒಂದು 2-3 ತಿಂಗಳಿನಿಂದ ಈಚೆಗೆ ಕೆಲಸ ಬಿಟ್ಟಿರ್ತಾರೆ, ನಿವೃತ್ತಿ ಆಗಿರ್ತಾರೆ ಕೆಲಸದಲ್ಲಿ. ಸೊ ಮನೇಲಿ ಇದ್ದು ಬೋರ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಒಂದು ಕೆಲಸನ ವರ್ಕ್ ಫ್ರಮ್ ಹೋಮ್ ಹುಡ್ಕೋಣ ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಹಾಗೆ ಅವ್ರಿಗೆ ಹುಡುಕ್ತಾ ಇರಬೇಕಾದ್ರೆ ಒಂದು ಅಟ್ರಾಕ್ಷನ್ ಆಗಿ ಅವ್ರ ಕಣ್ಣಿಗೆ ಬೀಳುತ್ತೆ. ಅದರಿಂದ ಅವರು ಎಷ್ಟು ಖುಷಿ ಪಡ್ತಾರೋ, ನನಗೆ ಕೆಲಸ ಸಿಕ್ತು, ಮನೆಯಲ್ಲೇ ಇನ್ಮೇಲೆ ಫ್ರೀಯಾಗಿದ್ದ ಕೆಲಸ ಮಾಡ್ಬೋದು ಅಂತ, ಅದರಿಂದ ಇವರು ಕಣ್ಣೀರಿಡೋ ಅಂಥ ಪರಿಸ್ಥಿತಿ ಬಂದಿದೆ. ಸೊ ಯಾವ್ಯಾವ ರೀತಿ ಇವ್ರನ್ನ ನಿಮ್ಮನ್ನು ಅಟ್ರಾಕ್ಷನ್ ಮಾಡ್ತಾರೆ ಅಂದರೆ, ನಾವು ವರ್ಕ್ ಫ್ರಮ್ ಹೋಮ್ ಇದು ಮಾಡ್ತೀವಿ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕಳಿಸಿ, ನಿಮ್ಮ OTP ಹೇಳಿ, ನಿಮ್ಮ ರಿಜಿಸ್ಟರ್ ಮಾಡ್ಕೋತೀವಿ ಅಂತ ಹೇಳಿ ಎಲ್ಲ ಮಾಡ್ಕೋತಾರೆ. ಹಾಗೆ ಮಾಡ್ಕೊಳ್ತಾ OTP ಎಲ್ಲ ನೀವು ಅವ್ರಿಗೆ ಶೇರ್ ಮಾಡ್ತಾ ನಂಬರೆಲ್ಲ ಕೊಡೋಷ್ಟ್ರೊಳಗಾಗಿ ನಿಮ್ಮ ಬ್ಯಾಂಕಲ್ಲಿರೋ ದುಡ್ಡು ಅಷ್ಟೂ ಹೊರಟೋಗಿರುತ್ತೆ. ಟೀಚರ್ ಮಾಡಿದ ಕೆಲಸ, ಒಬ್ಬ ವಿದ್ಯಾವಂತೆ ಟೀಚರ್, ಒಂದು 4 ಜನಕ್ಕೆ ಬುದ್ಧಿ ಹೇಳೋ ಟೀಚರೇ ಇವತ್ತು 11 ಲಕ್ಷ ಕಳ್ಕೊಂಡು ಈ ರೀತಿ ಆಗಿದೆ ಅಂದರೆ, ಇನ್ನು ನಮ್ಮಂಥ ನಿಮ್ಮಂಥ ಸಣ್ಣ ಪುಟ್ಟ ಓದ್ಕೊಂಡಿರೋರು, ಏನು ಓದದೇ ಇರೋರ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೋಬೇಕು ಅಲ್ವಾ? ಸೊ ಇವಾಗ ಏನಾಗ್ತಾ ಇದೆ ಅಂದರೆ, ಪ್ರತಿಯೊಂದು ಇದರಲ್ಲಿ ಕೂಡ ಸ್ಕ್ಯಾಮರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಹೊಸ ಹೊಸ ರೀತಿಯಲ್ಲಿ ಸ್ಕ್ಯಾಮರ್ಸ್ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಜನಗಳನ್ನ. ಆ್ಯಡ್ಗಳು ಕೊಡೋದು ಈ ಥರ. ಈಗ ಯೂಟ್ಯೂಬ್ ಇದೆ, ಯೂಟ್ಯೂಬಿಂದ ನಿಮಗೆ ಒಳ್ಳೆ ದುಡ್ಡು ಮಾಡ್ಬೋದು, ಇದರಲ್ಲಿ ನೀವು ನನಗೆ 1099 ರೂಪಾಯಿ ಕೊಟ್ಟರೆ ನಿಮಗೆ ಇಷ್ಟು ಜನ ಸಬ್ಸ್ಕ್ರೈಬರ್ಸ್ ಫ್ರೀ, ಇಷ್ಟು ಜನ ಇದು ಫ್ರೀ, ವಾಚ್ ಟೈಮ್ ಫ್ರೀ ಅಂತ ಎಲ್ಲ ಹೇಳ್ತಾರೆ. ಅದಕ್ಕೆ ನಾವೇನಾದರೂ ಮೊರೆ ಹೋದರೆ ನಾವು ಕೂಡ 1099 ರೂಪಾಯಿ ಕಳ್ಕೊಂಡಂಗಾಗುತ್ತೆ. ಸೊ ನಾನು ಎಕ್ಸಾಂಪಲ್ ಹೇಳಿದ್ದು ಇದನ್ನು. ಸೊ ಇದೇ ಥರ ನೂರಾರು ಇದಿರುತ್ತೆ. ಒಂದು ಇನ್ನೊಂದೇನೋ ಒಂದು ಕೆಲಸ ಕೊಡಿಸ್ತೀನಿ ಅಂತ ಹೇಳ್ಬೋದು, ಇಲ್ಲ ಇನ್ನೇನೋ ಮಾಡ್ತೀನಿ ಅಂತ ಹೇಳ್ಬೋದು. ಈ ಥರ ಜಾಸ್ತಿ ಆಗಿದೆ. ಸೊ ಇದು ಮೋಸ ಹೋಗೋರು ಎಲ್ಲಿವರೆಗೂ ಇರ್ತೀರಾ, ಅಲ್ಲಿ ಮೋಸ ಮಾಡೋರು ಇರ್ತಾರೆ ಅಂತ ಪ್ರತಿ ನ್ಯೂಸಲ್ಲಿ ಕೂಡ ಹೇಳ್ತಾನೆ ಇರ್ತಾರೆ. ಹಾಗೆಯೇ ಇದು ಏನಾಗ್ತಾ ಇದೆಯಪ್ಪ ಅಂದರೆ, ಪ್ರತಿ ವಿಷಯಗಳಲ್ಲಿ ಕೂಡ ನಾವು ಎಷ್ಟೇ ಎಚ್ಚರಿಕೆ ವಹಿಸಿದ್ರು, ಏನೇ ಮಾಡಿದ್ರೆ ಕೂಡ ಅವರು ನಮ್ಮ ಜೊತೆ, ಅಂದರೆ ನಾವು ಈಗ ನಾನು ಹೇಗೆ ಮಾತಾಡ್ತಿದ್ದೀನಿ ಹಾಗೇ ಮಾತಾಡಿ ನಂಬಿಸಿ ನಿಮ್ಮ ದುಡ್ಡನ್ನ ಹೊಡಿತಾ ಇರ್ತಾರೆ. ಸ್ವಲ್ಪ ಎಲ್ಲರಿಗೂ I request, ಒಂದು ಏನಾದರೂ ಆ್ಯಡ್ ನೋಡಿದ್ದೀನಿ ಅಂದರೆ, ಇಲ್ಲ ಇನ್ನೇನಾದರೂ ನಿಮ್ಗೆ ಅದರಲ್ಲಿ ಇದಿದೆ ಅಂದರೆ, ಒಂದಕ್ಕೆ 10 ಸತಿ ಯೋಚನೆ ಮಾಡಿ, ಒಂದಕ್ಕೆ 10 ಸತಿ ಯೋಚನೆ ಮಾಡಿ. ಟೀಚರ್ ಮಾಡಿದ ಪಾಪ ಅವರು ಇಷ್ಟು ವರ್ಷದಿಂದ ಸುಮಾರು ಒಂದು 20-30 ವರ್ಷ ಸರ್ವೀಸ್ ಮಾಡಿ ಅವ್ರು ರಿಟೈರ್ಮೆಂಟ್ ದುಡ್ಡನ್ನ ಇಟ್ಕೊಂಡಿರ್ತಾರೆ. ಆ ರಿಟೈರ್ಮೆಂಟ್ ದುಡ್ಡು ಇವತ್ತು ಕಳ್ಕೊಂಡಿದ್ದಾರೆ. ಆದರೂ ಅವ್ರು ಪೊಲೀಸ್ ಸ್ಟೇಷನ್ ಮೆಟ್ಲೇರಿ ತಕ್ಷಣವೇ ಅವ್ರಿಗೆ ಗೊತ್ತಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರು ಕಂಪ್ಲೇಂಟ್ ಕೊಟ್ಟು ಸೈಬರ್ ಇದನ್ನೆಲ್ಲ ಮಾಡಿದ್ದಾರೆ. ಬಟ್ ಆದರೂ ಪೊಲೀಸರು ಹುಡುಕ್ತಾ ಇದ್ದಾರೆ, ಇನ್ನು ಅವ್ರ ಕೈಗೆ ಆ ದುಡ್ಡು ಸಿಕ್ಕಿಲ್ಲ. ಸೊ ಅವ್ರಿಗೆ ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ 11 ಲಕ್ಷ ರೂಪಾಯಿ ಹೋದಂಗೆ ಅವರು ಪ್ರತಿದಿನ ಕೊರಗೋಂಗಾಗುತ್ತೆ. ಸೊ ವಿದ್ಯಾವಂತರ ಮೇಲೇ ಇಂಥ ಸುಮಾರು ಅಟ್ಯಾಕ್ಗಳಾಗ್ತಾ ಇರುತ್ತೆ. ಆ್ಯಂಡ್ ದುಡ್ಡಿರೋರ ಹತ್ರನೇ ಸುಮಾರು ಈ ಥರ ಎಲ್ಲ ಇದು ನಡೀತಾ ಇರುತ್ತೆ. ಸೊ ವರ್ಕ್ ಫ್ರಮ್ ಹೋಮ್ ಹುಡ್ಕೋಕ್ಕೂ ಮುಂಚೆ ನೀವು ಆನ್ಲೈನಲ್ಲಿ ಯೋಚನೆ ಮಾಡಿ ಹುಡುಕಿ, ಯೋಚನೆ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಡೀಟೇಲ್ಸ್ನ ಕೊಡಿ ಅಂತ ಹೇಳ್ತಾ ಇರೋದು. ಯಾಕಪ್ಪ ಅಂದರೆ, ಈಗ ಒಂದು ಏನೇ ಒಂದು ವಿಚಾರದಲ್ಲಿ ಅವ್ರು ನಿಮ್ಮ ಅಟ್ರ್ಯಾಕ್ಟ್ ಮಾಡ್ತಾರೆ, ಒಂದು ಅವರು ಸ್ಕ್ಯಾನರ್ ಕಳಿಸ್ತಾರೆ, ಅವ್ರಿಗೆ ನೀವು ದುಡ್ಡು ಕಳಿಸ್ತೀರಾ, ಆವಾಗ ಅಷ್ಟರೊಳಗಾಗಿ ನಿಮ್ಮದೆಲ್ಲ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತಿಳ್ಕೊಂಡಿರ್ತಾರೆ. ನಿಮ್ಮ ಇದನ್ನು ಅವ್ರಿಗೆ ಇದಕ್ಕೆ ಅಟ್ಯಾಚ್ ಮಾಡಿಕೊಂಡು ಈಗ ತುಂಬಾ ಆಗಿರೋದ್ರಿಂದ ಒಂದು ಜಸ್ಟ್ ನಂಬರ್ ಇದ್ದರೆ ಸಾಕು, ಆ ನಂಬರಿಂದ ಏನೆಲ್ಲ ಟ್ರಾನ್ಸಾಕ್ಷನ್ ನಡೀತಿದೆ, ಎಷ್ಟು ಟ್ರಾನ್ಸಾಕ್ಷನ್ ಇದೆ, ಎಷ್ಟು ಬ್ಯಾಂಕಲ್ಲಿ ಅಮೌಂಟ್ ಇದೆ ಅಂತ ತಿಳ್ಕೊಳ್ಳೋ ಅಂಥ ಕಾಲ AI ಕಾಲ. ಈ AI ಕಾಲದಲ್ಲಿ ನಾವು ಹೇಗೆಲ್ಲ ಇರಬೇಕು, ಏನೆಲ್ಲ ನಾವು ಎಚ್ಚರಿಕೆ ವಹಿಸಬೇಕು, ಹಾಗೆ ಸ್ಕ್ಯಾಮರ್ಸ್ಗೆ ಯಾವ ಥರ ತುತ್ತಾಗ್ತಾ ಇದ್ದಾರೆ ಪ್ರತಿಯೊಬ್ಬರು ಅನ್ನೋದು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಒಬ್ಬ ವಿದ್ಯಾವಂತ ಟೀಚರೇ, ನಾಲ್ಕಾಳಕ್ಕೆ ಬುದ್ಧಿ ಇರೋ ಟೀಚರೇ ಇವತ್ತು 11 ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾರೆ ಅಂದರೆ, ಇನ್ನು ಸಾಮಾನ್ಯ ಜನರು, ಸಾಮಾನ್ಯ ಜ್ಞಾನ ಇಲ್ಲದೆ ಇರೋರ್ದು ಪರಿಸ್ಥಿತಿ ಏನು ಅಂತ ಯೋಚನೆ ಮಾಡಿ. ಸೊ I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಆ ಟೀಚರ್ಗೆ ದುಡ್ಡು ಬೇಗ ಸಿಗಲಿ. ಹಾಗೆ ಅವರ ಈ ಥರ ಮೋಸ ಹೋಗಿ ಇನ್ನೂ ಎಷ್ಟೊಂದು ಜನ ಮೋಸ ಹೋಗಿರ್ತಾರೆ. ದಯವಿಟ್ಟು ಮೋಸ ಹೋಗಬೇಡಿ ಅಂತ ಕೇಳ್ಕೊಳ್ತಾ, ಆನ್ಲೈನ್ಗಳಲ್ಲಿ ಕೆಲಸ ಹುಡ್ಕೋಕ್ಕೂ ಮುಂಚೆ ಯೋಚನೆ ಮಾಡಿ ಕೈ ಇಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನನ್ನ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಅನಿಸಿಕೆ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Love you all, bye bye.